Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಲೆವೆನ್ನ ತೊಂಬತ್ಮೂರನೇ ಎಪಿಸೋಡಿನ ಫಸ್ಟ್ ಪ್ರೊಮೋ ರಿಲೀಸ್ ಆಗಿದೆ. ಈ ಫಸ್ಟ್ ಪ್ರೊಮೋದಲ್ಲಿ ಏನಪ್ಪಾ ಅಂತಂದ್ರೆ, ಫ್ಯಾಮಿಲಿ ವೀಕ್ ಆಗಿರೋದ್ರಿಂದ ನಮ್ಮ ತ್ರಿವಿಕ್ರಮ್ ಅವರ ತಾಯಿ ಮತ್ತೆ ಭವ್ಯಗೌಡರ ಅಕ್ಕ ಮತ್ತೆ ಅಮ್ಮ ಬಂದಿದ್ದಾರೆ. ನಿಜವಾಗ್ಲೂ ಕೂಡ ಒಂದು ಫ್ಯಾಮಿಲಿ ವೀಕ್ ಅಂದ ತಕ್ಷಣನೇ ಎಮೋಷನ್ಸು, ಸಂತೋಷ, ದುಃಖ, ಕಣ್ಣೀರು ಇವೆಲ್ಲವೂ ಕೂಡಿರುತ್ತೆ. ಅಲ್ಲಿ ಎಲ್ಲ ಸ್ಪರ್ಧಿಗಳು ಕೂಡ ಸಂತೋಷ ಪಡ್ತಾರೆ. ಇದು ಒಂದು ವೀಕು ತುಂಬ ಸಂತೋಷದಿಂದ ಸಂಭ್ರಮ ಪಡ್ತಾರೆ. ಅದು ಯಾವ ಸ್ಪರ್ಧೆಯ ತಂದೆ ತಾಯಿ ಇರ್ಬೋದು, ಅಕ್ಕ ತಮ್ಮ ಇರ್ಬೋದು, ಆಯಿತಾ, ಅವ್ರ ವೈಫ್ ಇರ್ಬೋದು, ಬಂದಾಗ ಅವ್ರಿಗೇನೋ ಒಂದು ಸಂತೋಷ. ಯಾಕೆಂದರೆ ಸತತ ತೊಂಬತ್ಮೂರು ದಿನಗಳ ಕಾಲ ಒಂದು ಬಿಗ್ ಬಾಸ್ ಮನೆಯಲ್ಲಿ ಯಾರ ಸಂಪರ್ಕವೂ ಇಲ್ಲದೆ ಬಿಗ್ ಬಾಸ್ ಮನೆ ಒಳಗಡೆ ಇರ್ತಾರೆ. ಅವ್ರಿಗೆ ಏನೂ ಗೊತ್ತಾಗಲ್ಲ, ಹೊರಗಡೆ ಜಗತ್ತಿನಲ್ಲಿ ನಡೆಯುವಂತಹ ಆಗು ಹೋಗುಗಳ ಬಗ್ಗೆ ಅವರಿಗೆ ಗಮನವೂ ಇರೋಲ್ಲ, ಅರಿವೂ ಇರಲ್ಲ. ಹಾಗಾಗಿ ಏನಾಗುತ್ತೆ ಅಂತಂದರೆ, ಬಿಗ್ ಬಾಸ್ ಮನೆ ಒಳಗಡೆ ಯಾವುದೇ ಸ್ಪರ್ಧೆಯ ಒಂದು ಫ್ಯಾಮಿಲಿಯವರು ಫ್ಯಾಮಿಲಿ ಮೆಂಬರ್ ಎಂಟ್ರಿ ಕೊಟ್ಟಾಗ ತುಂಬ ಸಂತೋಷದಿಂದ ಬರ್ಮಾಡ್ಕೊಳ್ತಾರೆ, ತುಂಬ ಖುಷಿಯಿಂದ ಆಯಿತಾ ಅವ್ರ ಹತ್ರ ಮಾತಾಡ್ತಾರೆ, ಅವ್ರ ಕಾಲಿಗೆ ಹೋಗಿ ಬೀಳ್ತಾರೆ, ಆಶೀರ್ವಾದ ತಗೊಂತಾರೆ, ತುಂಬ ಪ್ರೀತಿಯಿಂದ ಅವ್ರ ಜೊತೆ ಒಂದು ಸಲಿಗೆಯಿಂದ ಮಾತಾಡ್ತಾರೆ, ಹೊರಗಡೆ ಪ್ರಪಂಚದ ಬಗ್ಗೆ ತಿಳ್ಕೊಳ್ತಾರೆ. ಅಂದರೆ ಬಿಗ್ ಬಾಸ್ ಮನೆ ಅಂದರೆ ಏನು ಗೊತ್ತಾ? ನನ್ನ ಪ್ರಕಾರವಾಗಿ ಅದೊಂದು ಎಮೋಷನ್ ತುಂಬಿರುವಂತಹ ಒಂದು ಮನೆ. ಆ ಎಮೋಷನ್ ತುಂಬಿರುವಂತಹ ಮನೆಯಲ್ಲಿ ಖಂಡಿತವಾಗೂ ಯಾವುದೇ ಒಂದು ಫ್ಯಾಮಿಲಿ ಮೆಂಬರ್ಸ್ ಬಂದಾಗ ಆ ಸಂತೋಷ ಅನ್ನೋದು ಅಲ್ಲಿ ಕೂಡಿರುತ್ತೆ. ಇವತ್ತು ನಮ್ಮ ತ್ರಿವಿಕ್ರಮ್ ಅವರ ತಾಯಿ ಬಂದಿದ್ದಾರೆ. ಅವ್ರ ಬಗ್ಗೆ ಹೇಳಬೇಕು ಅಂತಂದರೆ ತುಂಬ ಮುಗ್ಧತೆ ಅವ್ರ ಮುಖದಲ್ಲಿ ಕಾಣಿಸ್ತಾ ಇದೆ. ತುಂಬ ಮುಗ್ಧತೆಯಿಂದ ಇರುವಂತಹ ತಾಯಿ ತ್ರಿವಿಕ್ರಮ್ ಅವ್ರು ನೋಡಿ ನಿಜವಾಗ್ಲೂ ಕೂಡ ಅವರಿಗೆ ತುಂಬ ಸಂತೋಷ ಆಗಿರುತ್ತೆ, ಅದ್ರ ಜೊತೆ ದುಃಖನೂ ಕೂಡ ಆಗಿರುತ್ತೆ. ನಮ್ಮ ತ್ರಿವಿಕ್ರಮ್ ಅವರ ಕಣ್ಣಲ್ಲಿ ಬಂದಂತಹ ಕಣ್ಣೀರೇನಿದೆ ಅದು ಖಂಡಿತವಾಗೂ ಅವ್ರ ತಾಯಿ ಮೇಲೆ ಅವರಿಟ್ಟು ಅವರಿಟ್ಟಿರುವಂತಹ ಪ್ರೀತಿ ತ್ರಿವಿಕ್ರಮ್ ಅವ್ರ ಕಣ್ಣಲ್ಲಿ ನೋಡಿದೆ. ನಾನು ಯಾವಾಗಲೂ ಹೇಳ್ತೀನಿ, ತ್ರಿವಿಕ್ರಮ್ ಅವ್ರನ್ನ ನಾನು ಯಾವಾಗಲೂ ಒಂದು ಜಾಕ್ರೂಟಿಗೆ ಹೋಲಿಸ್ತಾ ಇರ್ತೀನಿ. ಅಂದರೆ ಜಾಕ್ರೂಟು ಹೇಗೆ ನೋಡೋಕ್ಕೆ ಮುಳ್ಳು ಮುಳ್ಳಾಗಿರುತ್ತೆ, ಆದರೆ ಒಳಗಡೆ ಹೇಗೆ ಸ್ವೀಟ್ ಆಗಿರುತ್ತೆ, ಅದೇ ರೀತಿ ತ್ರಿವಿಕ್ರಮ್ ಅವ್ರು ಕೂಡ ನೋಡೋಕ್ಕೆ ಸ್ವಲ್ಪ ರಗಡ್ ಬಾಯ್ ಥರ ಇದ್ದರೂ ಕೂಡ ಒಳಗಡೆ ಮನಸ್ಸು ತುಂಬ ಮೃದುವಾಗಿರೋದು, ಬೇಗ ಎಮೋಷನಲ್ ಆಗಿ ಕನೆಕ್ಟ್ ಆಗ್ತಾರೆ. ಅದನ್ನು ನಾವು ನೋಡಿದ್ದೀವಿ, ಅವ್ರು ಹೇಗೆ ಭವ್ಯನ್ನ ಕೇರ್ ಮಾಡ್ತಾರೆ, ಹೇಗೆ ಸಪೋರ್ಟ್ ಮಾಡ್ತಾರೆ ಅನ್ನೋದು ನೋಡಿದ್ದೀವಿ. ಹಾಗಾಗಿ ತುಂಬ ಆಯಿತಾ ಸಾಫ್ಟ್ ನೇಚರ್ ಇರುವಂತಹ ತ್ರಿವಿಕ್ರಮ್ ಅವ್ರನ್ನ ನೋಡಿ ಆ ಕಣ್ಣಲ್ಲಿ ಬರುವ ನೀರು ನೋಡಿದಾಗ ಗೊತ್ತಾಗುತ್ತೆ ಅವ್ರ ತಾಯಿ ಮೇಲೆ ಎಷ್ಟು ಪ್ರೀತಿ ಮತ್ತು ಗೌರವ ಇಟ್ಟಿದ್ದಾರೆ ಅನ್ನೋದು. ಅದಲ್ಲದೆ ಬಿಗ್ ಬಾಸ್ ಅವರು ಈ ಒಂದು ಫ್ಯಾಮಿಲಿ ವೀಕ್ ಬಂತ ಬಂದಾಗ ಸ್ವಲ್ಪ ಟಿ ಆರ್ ಪಿನ ಯೋಚನೆ ಮಾಡ್ತಾರೆ. ಯಾರ್ಯಾರನ್ನ ಜೊತೆ ಕಳಿಸಿದ್ರೆ, ಅಂದರೆ ಯಾರ್ಯಾರ ಪೇರೆಂಟ್ಸನ್ನ ನಾವು ಜೊತೆ ಕಳಿಸಿದ್ರೆ ನಮಗೆ ಟಿ ಆರ್ ಪಿ ಬರುತ್ತೆ ಅನ್ನೋದನ್ನ ತುಂಬ ಚೆನ್ನಾಗಿ ಯೋಚನೆ ಮಾಡ್ತಾರೆ. ಅದೇ ಕಾರಣಕ್ಕೆ ಭವ್ಯಗೌಡ ಅವರ ತಾಯಿ ಮತ್ತು ಅಕ್ಕ, ಅದೇ ರೀತಿ ತ್ರಿವಿಕ್ರಮ್ ಅವ್ರ ತಾಯಿನ ಒಟ್ಟಿಗೆ ಯಾಕೆ ಬಿಗ್ ಬಾಸ್ ಮನೆ ಒಳಗಡೆ ಕಳಿಸಿದ್ದಾರೆ ಅಂದರೆ ಕಾರಣ ಇಷ್ಟೇ, ಅಲ್ಲಿ ಎಲ್ಲೂ ಕೂಡ ಮಿಸ್ಕಮ್ಯುನಿಕೇಶನ್ ಆಗಬಾರ್ದು. ನೋಡುವಂತಹ ಪ್ರೇಕ್ಷಕರಿಗೆ ಓಕೆ ಈ ಫ್ಯಾಮಿಲಿ ಒಟ್ಟಾಗಿ ಬಂದಿದೆ, ಇವರಿಬ್ರು ಜೊತೆಗಿರೋದು ಅವ್ರ ಫ್ಯಾಮಿಲಿಗೂ ಕೂಡ ಇಷ್ಟ ಇದೆ ಅನ್ನೋದನ್ನ ಬಿಂಬಿಸೋಕ್ಕೋಸ್ಕರವಾಗಿ ಈ ಥರ ಒಟ್ಟಿಗೆ ಕಳಿಸಿರ್ತಾರೆ. ಯಾಕೆ ಅಂದರೆ ಬೇರೆ ಬೇರೆ ಕಳಿಸಿದಾಗ ಏನಾಗುತ್ತೆ, ಕೆಲವೊಂದು ಮಾತುಗಳನ್ನ ಅವರು ಅವರ ಮಕ್ಕಳಿಗೆ ಹೇಳುವಂಥ ಸಾಧ್ಯತೆ ಇರುತ್ತೆ, ಏನಾದರೂ ಒಂದು ಕ್ಲೂ ಕೊಡುವ ಸಾಧ್ಯತೆ ಇರುತ್ತೆ. ಹಾಗಾಗಿ ನಮ್ಮ ಬಿಗ್ ಬಾಸ್ ಅವ್ರು ಏನು ಮಾಡಿದ್ದಾರೆ ಅಂದರೆ, ಈ ಥರ ಒಟ್ಟಿಗೆ ಕಳಿಸೋದ್ರಿಂದ ಏನಾಗುತ್ತೆ ಅಂದರೆ ಅಲ್ಲಿ ಯಾವ ವಿಷಯಗಳನ್ನು ಕೂಡ ಅವರು ಏನೂ ಹೇಳಲ್ಲ ಹೊರಗಡೆ ವಿಷಯನ. ಆಮೇಲೆ ನಮ್ಮ ತ್ರಿವಿಕ್ರಮ್ ಅವ್ರ ತಾಯಿ ಸಾರಿ ಭವ್ಯಗೌಡನ ಹತ್ರ ಹೇಳ್ತಾರೆ, ನಿಮ್ಮನ್ನು ನೋಡಿದರೆ ಫ್ರೆಂಡ್ಸ್ ಆಗಿರ್ಬೋದು ಆಯಿತಾ, ಒಂದು ನಿಮ್ಮಿಬ್ಬರು ಬಾಂಡಿಂಗ್ ಏನಿದೆ ಆಯಿತಾ, ಒಂದು ಆ ಆ ಫ್ರೆಂಡ್ಶಿಪ್ಪು ರಾಧಾಕೃಷ್ಣನ ಥರ ಇದೆ ಅಂತ ಹೇಳ್ತಾರೆ. ಖಂಡಿತವಾಗೂ ಅದನ್ನ ಹೇಳೋಕ್ಕೂ ಒಂದು ಕಾರಣ ಇದೆ. ನಿನ್ನೆ ನಮ್ಮ ಧನರಾಜ್ ಅವ್ರು ಏನು ಮಾಡ್ತಾರೆ ಅಂದರೆ, ನಮ್ಮ ಧನರಾಜ್ ಅವರು ನಿನ್ನೆ ರಾವಣಗೆ ಹೋಲ್ಸಿರ್ತಾರೆ ತ್ರಿವಿಕ್ರಮರ್ನ, ರಾವಣ ಮತ್ತು ಮಂಡೋದರಿ ಅಂತ ಹೇಳಿರ್ತಾರೆ. ಅದನ್ನ ಪಾಪ ಆ ಮುಗ್ಧ ತಾಯಿ ನೋಡಿರ್ತಾರೆ. ಅದನ್ನ ನೋಡಿ ಅವ್ರಿಗೂ ನನ್ನ ಮಗನ ರಾವಣ ಅಂತ ಹೇಳಿದ್ರಲ್ಲ, ಓಕೆ ಇದರಿಂದ ಸ್ವಲ್ಪ ನಾವು ಬೇರೆ ಥರ ಹೇಳೋಣ ಅಂತೇಳಿ ಇಬ್ಬರಿಗೂ ಅಂದರೆ ಭವ್ಯಗೌಡನಿಗೂ ಮತ್ತು ತ್ರಿವಿಕ್ರಮರಿಗೂ ರಾಧಾಕೃಷ್ಣ ಅಂತ ಹೇಳೋದು ಅದೇ ಕಾರಣಕ್ಕೆ. ಯಾಕೆಂದರೆ ನಿನ್ನೆ ಯಾವಾಗ ರಾವಣ ಮಂಡೋದರಿ ಅಂತ ಹೇಳ್ತಾರೆ, ಅದು ಯಾಕೋ ಇವ್ರಿಗೆ ಸ್ವಂತ ಮಗನ್ನ ಯಾರಾದರೂ ರಾವಣ ಅಂತ ಹೇಳಿದರೆ ಸ್ವಲ್ಪ ಬೇಜಾರಾಗುತ್ತಲ್ಲ. ಹಾಗಾಗಿ ಅವರು ನೀವಿಬ್ಬರು ಜೋಡಿ ರಾಧಾಕೃಷ್ಣನ ಥರ ಇದೆ, ನೀವಿಬ್ಬರು ರಾಧಾಕೃಷ್ಣನ ಥರ ಇದ್ದೀರಾ, ಅದು ಪ್ರೀತಿಯಾಗಿರ್ಬೋದು, ಅದು ಸ್ನೇಹ ಆಗಿರ್ಬೋದು, ನಿಮ್ಮಿಬ್ಬರ ಒಂದು ಬಾಂಡಿಂಗು ತುಂಬ ಚೆನ್ನಾಗಿದೆ ಅಂತ ಆ ರಾಧಾಕೃಷ್ಣಗೆ ಹೋಲಿಸ್ತಾರೆ. ಬಿಟ್ಟರೆ ಬೇರೆ ಏನೂ ಇರಲ್ಲ. ನೀವು ಒಂದು ತಿಳ್ಕೊಬೇಕು, ಬಿಗ್ ಬಾಸ್ ಅಂದ್ರೇ ಫ್ಯಾಮಿಲಿ ವೀಕ್ ಅಂದ್ರೇ ಟಿ ಆರ್ ಪಿ. ಇಲ್ಲಿ ಫ್ಯಾಮಿಲಿ ವೀಕಲ್ಲಿ ತುಂಬ ಹೈಯೆಸ್ಟ್ ಟಿ ಆರ್ ಪಿ ಬರುತ್ತೆ. ಹೈಯೆಸ್ಟ್ ಟಿ ಆರ್ ಪಿ ಬರೋದ್ರಿಂದ ಖಂಡಿತವಾಗೂ ಯಾರ್ಯಾರ ಒಟ್ಟಿಗೆ ಯಾರ್ಯಾರನ್ನ ಕಳಿಸಿದ್ರೆ ಟಿ ಆರ್ ಪಿ ಬರುತ್ತೆ ಅನ್ನೋದು ಅವರಿಗೆ ಗೊತ್ತಿರುತ್ತೆ. ಹಾಗಾಗಿನೇ ಅವರು ಖಂಡಿತವಾಗೂ ಟಿ ಆರ್ ಪಿಗೋಸ್ಕರವೇ ಹಿಂಗೆಲ್ಲ ಕ ಮಾಡಿರ್ತಾರೆ ಆಯಿತಾ. ಈಗ ತ್ರಿವಿಕ್ರಮರ ತಾಯಿ ಮತ್ತು ಭವ್ಯಗೌಡರದ ಅಮ್ಮ ಅಕ್ಕನ ಒಟ್ಟಿಗೆ ಕಳಿಸಿದಾಗ ಒಂದು ಫಾ ಫ್ಯಾಮಿಲಿ ಬಾಂಡಿಂಗ್ ಇರುತ್ತೆ, ಅಲ್ಲಿ ಒಟ್ಟಿಗೆ ಮಾತಾಡ್ತಾರೆ, ಅವರು ಅವರು ಕೆಲವು ವಿಷಯಗಳನ್ನ ಶೇರ್ ಮಾಡ್ತಾರೆ. ಅದು ನೋಡುವಂಥವ್ರಿಗೆ ಒಂದು ಕುತೂಹಲ ಹುಟ್ಟಿಸುತ್ತೆ ಅನ್ನೋದಕ್ಕೋಸ್ಕರವಾಗಿ ಕಳಿಸಿದ್ದಾರೆ ಬಿಟ್ಟರೆ ಬೇರೆ ಯಾವುದೇ ಉದ್ದೇಶ ಇಲ್ಲ. ತ್ರಿವಿಕ್ರಮ್ ಅವ್ರ ತಾಯಿನ ನೋಡೋದಾದರೆ ಖಂಡಿತವಾಗೂ ತುಂಬ ಮುಗ್ದ್ರ ಥರ ಕಾಣ್ತಾರೆ, ತುಂಬ ಸಾಫ್ಟ್ ನೇಚರ್ ಥರ ಕಾಣ್ತಾರೆ. ನಿಜವಾಗ್ಲೂ ಆ ತಾಯಿಗೆ ನಿಜವಾಗ್ಲೂ ನಮಗೂ ಕೂಡ ನೋಡಿದಾಗ ಒಂದು ಕಣ್ಣಲ್ಲಿ ನೀರು ಬಂತು. ಅಂದರೆ ತುಂಬ ಮುಗ್ಧರಿದ್ದಾರೆ ಅವರು. ಅಂದರೆ ತ್ರಿವಿಕ್ರಮ್ ಅವ್ರ ತಾಯಿಯವರು ತುಂಬ ಮುಗ್ಧರಿದ್ದಾರೆ. ನಾನು ಇದೇ ಕಾರಣಕ್ಕೆ ಹೇಳಿರೋದು, ತ್ರಿವಿಕ್ರಮ್ ಅವರು ಅಕಸ್ಮಾತ್ ಬಿಗ್ ಬಾಸ್ ವಿನ್ ಆಗಿದ್ದೆ ಆದರೆ ಖಂಡಿತವಾಗೂ ಆ ಒಂದು ಫ್ಯಾಮಿಲಿಗೆ ಫೈನಾನ್ಷಿಯಲಿಯಾಗಿ ಸಪೋರ್ಟ್ ಆಗುತ್ತೆ, ಏನೋ ಒಂದು ಅವ್ರ ಫ್ಯೂಚರಿಗೆ ಏನಾದರೂ ಒಂದು ಒಳ್ಳೇದಾಗುತ್ತೆ ಆ ವಿನ್ನಿಂಗ್ ಮನಿ ಅಂತ ನಾನು ತುಂಬ ಸರಿ ಹೇಳಿದ್ದೀನಿ. ತ್ರಿವಿಕ್ರಮ್ ನಾನು ಈಗಲೂ ಹೇಳ್ತಾ ಇದ್ದೀನಿ, ದಯವಿಟ್ಟು ನಿಮ್ಮ ಆಟದ ಕಡೆ ಫೋಕಸ್ ಮಾಡಿ, ನಿಮ್ಮ ಆಟದ ಕಡೆ ನಿಮ್ಮ ಗಮನ ಇರಲಿ. ಯಾಕೆ ಅಂತಂದರೆ ಓನ್ಲಿ ನಿನ್ನ ತ್ರೀ ವೀಕ್ಸ್ ಇದೆ, ಹಿಂಗೆ ಅನ್ನೋದ್ರಲ್ಲಿ ಮುಗ್ದೋಗುತ್ತೆ. ನಿಮ್ಮ ವಿನ್ನಿಂಗನ್ನು ಬೇರೆಯವ್ರಿಗೆ ಬಿಟ್ಕೊಡ್ತೀರಾ ನೀವು ಇದೇ ರೀತಿ ಹೋದರೆ ಅಂತೀನಿ. ಆಮೇಲೆ ಭವ್ಯಗೌಡ ವಿಷಯಕ್ಕೆ ಬಂದರೆ ಅವ್ರ ಅಕ್ಕ ಆಗಿರ್ಬೋದು, ಅವ್ರ ಅಮ್ಮ ಆಗಿರ್ಬೋದು, ಏನಾದರೂ ತಿಳುವಳಿಕೆ ಹೇಳ್ತಾರ ಅಂದರೆ ಖಂಡಿತವಾಗೂ ಹೇಳಲ್ಲ. ಯಾಕೆಂದರೆ ನಿನ್ನ ತ್ರೀ ವೀಕ್ಸ್ ಇರೋದ್ರಿಂದ ನಿನ್ನ ಗೇಮನ್ನು ನೀನು ಆಡು, ನೀನು ಚೆನ್ನಾಗಿ ಆಡು, ನಿನಗೆ ವಿನ್ನಿಂಗ್ ಆಗುವಂಥ ಪೊಟೆನ್ಷಿಯಲ್ ಇದೆ, ನಿನ್ ಗೇಮ್ ನೀನು ಆಡು, ನೀನು ಯಾರಿಗೋಸ್ಕರ ಏನನ್ನು ಬಿಟ್ಕೊಡ್ಬೇಡ ಅಂತ ಹೇಳುವಂತಹ ಸಾಧ್ಯತೆಯೂ ಇದೆ. ಯಾಕೆಂತಂದರೆ ಭವ್ಯಗೌಡ ಆಲ್ಮೋಸ್ಟು ಈ ವಾರ ಕ್ಯಾಪ್ಟನ್ ಆಗಿರೋದ್ರಿಂದ ನಾಮಿನೇಟ್ ಆಗಲ್ಲ, ಹಾಗಾಗಿ ಇಮ್ಯುನಿಟಿ ಸಿಗುತ್ತೆ. ನೆಕ್ಸ್ಟ್ ವೀಕ್ ನಾಮಿನೇಟ್ ಆದ್ರೂ ಅದು ಒಂದು ವೀಕ್ ವೀಕ್ ಸೇವ್ ಆದರೆ ಅವ್ರು ನೀವು ಟಿಕೆಟ್ ಫಿನಾಲೆ ವೀಕಿಗೆ ಬಂದ್ಬಿಡ್ತಾರೆ. ಹಾಗಾಗಿ ಅವ್ರ ಫ್ಯಾಮಿಲಿ ಕೂಡ ಹೆಚ್ಚಾಗಿ ಭವ್ಯಗೌಡನಿಗೆ ಏನೂ ಹೇಳಲ್ಲ. ಭವ್ಯಗೌಡನಿಗೆ ಏನು ಹೇಳ್ಬೋದು ಅಂದರೆ, ತ್ರಿವಿಕ್ರಮ್ ಮತ್ತು ಭವ್ಯಗೌಡ ನೀವಿಬ್ಬರು ಜೋಡಿ ತುಂಬ ಚೆನ್ನಾಗಿದೆ, ನೀವಿಬ್ಬರು ಹೀಗೆ ಇರಿ ಒಟ್ಟಿಗೆ, ನಿಮ್ಮ ಬಾಂಡ್ ತುಂಬ ಚೆನ್ನಾಗಿದೆ, ನಿಮ್ಮಿಬ್ಬರಿಗೆ ಹೊರಗಡೆ ತುಂಬ ಕ್ರೇಜ್ ಇದೆ, ನೀವು ಹೀಗೆ ಇರಿ ಅಂತ ಹೇಳಿ ಇನ್ನೂ ಸ್ವಲ್ಪ ಎನ್ಕರೇಜ್ ಮಾಡ್ತಾರೆ. ಯಾಕೆ ಅಂದರೆ ಬಿಗ್ ಬಾಸ್ ಅವರು ಹೇಳಿರ್ತಾರೆ ಅಲ್ಲಿ ಏನು ಮಾತಾಡಬೇಕು ಏನು ಮಾತಾಡಬಾರ್ದು ಅನ್ನೋದ ಬಿಗ್ ಬಾಸ್ ಒಂದು ಹಿಂಟ್ ಕೊಟ್ಟಿರ್ತಾರೆ. ನಾನು ನಿಮಗೆ ನಿನ್ನೆ ಒಂದು ವಿಡಿಯೋದಲ್ಲೇ ಹೇಳಿದ್ದೀನಿ, ತುಂಬ ಚೆನ್ನಾಗಿ ಪ್ರಿಪ್ಲ್ಯಾನ್ ಮಾಡಿದ್ದಾರೆ ಬಿಗ್ ಬಾಸ್ ಈ ಸರಿ ಅನ್ನೋದನ್ನು. ಈ ಫ್ಯಾಮಿಲಿ ವೀಕನ್ನ ಈ ಫ್ಯಾಮಿಲಿ ವೀಕ್ ಏನಿದೆ ತುಂಬ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಹಾಗಾಗಿ ಹೊರಗಡೆಯ ವಿಷಯವನ್ನು ಹೆಚ್ಚಾಗಿ ಒಳಗಡೆ ಹೇಳಕ್ಕೆ ಪೇರೆಂಟ್ಸ್ ಕೈಲೇ ಆಗಲ್ಲ, ಒಂದು ಲಿಮಿಟೇಷನ್ ಇಟ್ಟಿರ್ತಾರೆ ಬಿಗ್ ಬಾಸ್ ಅವರು. ಇದೇ ಹೇಳ್ಬೇಕು, ಇಷ್ಟೇ ಹೇಳ್ಬೇಕು, ಇಷ್ಟ ಮೇಲೆ ಹೇಳಂಗಿಲ್ಲ ಅಂತ ಅವ್ರು ಅಷ್ಟೇ ಹೇಳ್ಬೇಕಾಗಿರುತ್ತೆ. ಅದ್ರ ಮೇಲೆ ಏನೋ ಒಂದು ವರ್ಡ್ಸ್ ಅವ್ರು ಹೇಳಂಗೇ ಇರಲ್ಲ. ಅಕಸ್ಮಾತ್ ಅವ್ರು ಏನಕ್ಕೆ ಏನಾದರೂ ಹೇಳಕ್ಕೆ ಟ್ರೈ ಮಾಡಿದ್ರು ಕೂಡ ಫ್ಯಾಮಿಲಿ ಮೆಂಬ ಮೆಂಬರ್ ಅವರು ಮೈಕ್ನ ಮ್ಯೂಟ್ ಮಾಡ್ತಾರೆ. ನೀವು ಸಾಮಾನ್ಯ ಕಳೆದ ಸೀಸನ್ಗಳಲ್ಲಿ ನೀವು ನೋಡಿರ್ತೀರ, ಫ್ಯಾಮಿಲಿ ಮೆಂಬರ್ಸು ಏನಾದರೂ ಸ್ಪರ್ಧಿಗಳ ಹತ್ರ ಇಂಪಾರ್ಟೆಂಟ್ ವಿಷಯ ಹೇಳತ್ತಿಗೆ ಮ್ಯೂಟ್ ಮಾಡಿರ್ತಾರೆ ಮೈಕನ್ನು. ನೀವು ಯಾರಾದರೂ ಅಬ್ಸರ್ವ್ ಮಾಡಿದ್ರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ. ಯಾಕೆ ಅಂತಂದರೆ ಅವರೊಂದು ಲಿಮಿಟೇಷನ್ ಕೊಟ್ಟಿರ್ತಾರೆ, ಆಯಿತಾ? ಆ ಲಿಮಿಟೇಷನ್ ಅಷ್ಟೇ ಹೇಳಬೇಕು, ಮತ್ತೆ ಬೇರೆದನ್ನೆಲ್ಲ ಹಂಗೆಲ್ಲ ಹೇಳಂಗಿಲ್ಲ. ಯಾಕೆಂದರೆ ಇದೊಂದು ಟಿ ಆರ್ ಪಿ ಶೋ ಆಗಿರೋದ್ರಿಂದ ಅವರಿಗೆ ಟಿ ಆರ್ ಪಿ ಮುಖ್ಯ, ಆಯಿತಾ? ಹೊರಗಡೆ ಏನು ನಡೀತಾ ಇದೆ ಅಂತ ಹೇಳ್ಬಿಟ್ಟು ಸ್ಪರ್ಧಿಗಳ ಪೇರೆಂಟ್ಸ್ ಬಂದ್ಬಿಟ್ಟು ಒಳಗಡೆ ಹೇಳಿದ್ರೆ ಅವ್ರಿಗೆ ಟಿ ಆರ್ ಪಿ ಹೆಂಗೆ ಬರುತ್ತೆ? ಹಾಗಾಗಿ ಬಿಗ್ ಬಾಸ್ ಅವರು ತುಂಬ ಚೆನ್ನಾಗಿ ಪ್ಲೇ ಪ್ಲ್ಯಾನ್ ಮಾಡಿಬಿಟ್ಟು ಈ ಸರಿ ಒಂದು ಫ್ಯಾಮಿಲಿ ವೀಕ್ನ ಅಂತ ರೆಡಿ ಮಾಡಿದ್ದಾರೆ. ನಮ್ಮ ತ್ರಿವಿಕ್ರಮ್ ಅವ್ರ ತಾಯಿಯವರಿಗೆ ಒಳ್ಳೇದಾಗಲಿ. ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ, ಎಪಿಸೋಡಲ್ಲಿ ನೋಡೋಣ ಅವ್ರು ಹೇಗೆ ಮಾತಾಡ್ತಾರೆ ತ್ರಿವಿಕ್ರಮ್ ಅವ್ರ ಹತ್ರ ಅಂತ. ಅದೇ ರೀತಿ ಭವ್ಯಗೌಡ ಅವ್ರ ತಾಯಿ ಮತ್ತು ಅಕ್ಕ ಬಂದಿದ್ದಾರೆ, ಅವ್ರಿಗೂ ಒಳ್ಳೇದಾಗಲಿ. ಅವರು ಏನು ಹೇಳ್ತಾರೆ ತಮ್ಮ ಮಗಳ ಹತ್ರ, ತಮ್ಮ ಮಗಳ ಹತ್ರ ಹೇಗೆ ಅವ್ರ ಪ್ರೀತಿನ ಎಕ್ಸ್ಪ್ರೆಸ್ ಮಾಡ್ತಾರೆ ಅದನ್ನು ನೋಡೋಣ. ಎಪಿಸೋಡಲ್ಲಿ ನಮಗೆ ಎಲ್ಲವೂ ಗೊತ್ತಾಗುತ್ತೆ. ಅದಲ್ಲದೆ ಆ ತ್ರಿವಿಕ್ರಮ್ ಅವರ ಕಣ್ಣೀರಿದೆಯಲ್ಲ, ಅದನ್ನ ನೋಡಿದಾಗ ಅನಿಸುತ್ತೆ ತಾಯಿ ಮೇಲೆ ಅವ್ರಿಗೆ ಎಷ್ಟು ಪ್ರೀತಿ ಇದೆ ಅಂತ. ನನ್ನ ಈ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.